ಆ ಊರಲ್ಲಿ ಪ್ರತಿ ವರ್ಷ ಈ ಜಾತ್ರೆ ಆಗುತ್ತೆ ಆ ಜಾತ್ರೆ ಶನಿ ಮಹಾತ್ಮ ಜಾತ್ರೆ ಆಗಿದ್ದು ಅಲ್ಲಿನ ಭಕ್ತಾದಿಗಳು ಈ ಜಾತ್ರೆ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರ ಆಗ್ತಿದ್ದಾರೆ ಎಲ್ಲಿ ಅಂತೀರಾ ದೇವಸ್ಥಾನ ಈ ಸ್ಟೋರಿ ನೋಡಿ ದೇವಾಲಯದಲ್ಲಿ ಬಗೆ ಬಗೆಯ ಹೂಗಳಿದ್ದ ಅಲಂಕಾರ ಕಂಗೊಳಿಸುತ್ತಿರುವ ಶನಿ ಮಹಾತ್ಮ ವಿಗ್ರಹ ಆರತಿ ಹೊತ್ತು ಸಾಗುತ್ತಿರುವ ಮಹಿಳೆಯರು ಭಕ್ತಿಯ ಪರಾಕರ್ಷೆಯಲ್ಲಿ ತಮ್ಮ ಇಷ್ಟಾರ್ಥ ಬೇಡಿಕೊಳ್ಳುತ್ತಿರುವ ಭಕ್ತರು ಈ ದೃಶ್ಯಗಳೆಲ್ಲ ಕಂಡುಬಂದದ್ದು ಬೆಂಗಳೂರು ಉತ್ತರ ತಾಲೂಕು ಕೆಂಗನಹಳ್ಳಿ ಗ್ರಾಮದಲ್ಲಿ ಹೌದು ಕೆಂಗನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಶನಿದೇವರ ಜಾತ್ರೆಯನ್ನ ಮಾಡ್ತಾರೆ ದೇವಸ್ಥಾನಕ್ಕೆ ದೀಪಾಲಂಕಾರ ಮಾಡಿ ಜಾತ್ರೆಗೆ ಮೆರುಗು ತಂದಿದ್ರು గ్రామండి నలవత్మూరే శనిదేవర గ్రామ ದೇವಸ್ಥಾನ ಇಲ್ಲ ಅಂದ್ರೂ ಕೂಡ ಈ ಶನಿದೇವರ ದೇವಸ್ಥಾನ ಒಂದು ಪ್ರತಿ ವರ್ಷ ಒಂದು ಊರಿಗೆ ಕಳೆ ಬರ್ತಾ ಇತ್ತು ಆರತಿ ಮಾಡ್ತಾ ಇದ್ರು ಮತ್ತೆ ಒಂದು ಅಂದಾನ ನಡೀತಾ ಇತ್ತು ಮತ್ತೆ ಇವಾಗ ಏನು ಕಾರ್ಯದರ್ಶಿ ರಾಮಕೃಷ್ಣ ಇದ್ದಾರೆ ಅವರ ಅಪ್ಪ ಇದ್ರು ಅಪ್ಪ ಸುತ್ತಮುತ್ತ ಊರಿಗೆಲ್ಲ ಹೋಗಿ ರಾಗಿ ದಿನಸುಗಳು ತಗೊಂಬಂದು ಆ ಒಂದು ಪೊರೆವಂತ ಮಾಡ್ತಾ ಇದ್ರು ಪರೆಯವಂತ ಮಾಡಿ ಸುತ್ತಮುತ್ತ ಊರಲ್ಲಿ ಸಾವಿರಾರು ಜನ ಬಂದು ಏನು ಮಾಡ್ತಾ ಇದ್ರು ಒಂದು ಪೊರವನ್ನು ಊಟ ತಿಂದು ಆ ದೇವರ ಭಕ್ತಿಯ ಕೃಪೆಗೆ ಪಾತ್ರ ಆಗ್ತಾ ಇದ್ರು ಅದಕ್ಕೆ ದೇವರನ್ನ ನಂಬಿಕೆ ಇಟ್ಟು ಶ್ರದ್ಧೆಯ ಭಕ್ತಿಯಿಂದ ದೇವರ ಒಂದು ಮನಸ್ಸಲ್ಲಿ ನೋಡಪ್ಪ ನಾನು ನಾನು ಬಂದಿದ್ದೀನಿ ಕೆಟ್ಟ ಬಂದಿದ್ದೀನಿ ನನಗೆ ಒಳ್ಳೇದು ಮಾಡಪ್ಪ ಅಂತ ಹೋಗಿ ಬಂದರೆ ಆ ದೇವ್ರಿಗೆ ಗ್ಯಾರಂಟಿ ನಮ್ಮ ಶೇನ ದೇವರು ಯಾರೂ ಕೂಡ ಅವರು ಕೈ ಬಿಡಲ್ಲ ಅವರ ಅವ್ರ ಮನಸ್ಸಲ್ಲಿ ಏನು ಕಂಡಿರ್ತಾರೆ

ಹೌದು ಕೆಂಗನಹಳ್ಳಿಯಲ್ಲಿ ಆದಿಶಕ್ತಿ ಮಾರಮ್ಮ ಚನ್ನಕೇಶವ ಆಂಜನೇಯ ಸ್ವಾಮಿ ದೇವರ ಅದ್ದೂರಿ ಜಾತ್ರೆ ನಡೆಯುತ್ತೆ ಅದರಲ್ಲಿ ವಿಶೇಷವಾಗಿ ಪ್ರತಿ ವರ್ಷ ಶನಿ ಮಹಾತ್ಮ ದೇವರ ಜಾತ್ರಾ ಮಹೋತ್ಸವ ಜರುಗಿತು ವಿಶೇಷವಾಗಿ ಶನಿ ಮಹಾತ್ಮ ದೇವರ ಹತ್ತಿರ ಬಂದು ಇಲ್ಲಿ ಬೇಡಿಕೊಂಡ್ರೆ ಸಂತಾನ ಭಾಗ್ಯ ಕರುಣಿಸೋ ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಸಿಗುತ್ತೆ ಮದುವೆ ಆಗದವರಿಗೆ ಮದುವೆಯಾಗುತ್ತೆ ಎಂದು ಸುತ್ತಮುತ್ತಲಿನ ಹತ್ತು ಹಳ್ಳಿಯಲ್ಲಿ ಪ್ರಸಿದ್ಧಿಯಾಗಿದ್ದು ಹಲವಾರು ಮಹಿಳೆಯರು ಬಂದು ತಮ್ಮ ಇಷ್ಟ ದೈವ ಶ್ರೀ ಮಹಾತ್ಮನಿಗೆ ಆರತಿ ಪೂಜೆ ಸಲ್ಲಿಸಿ ಭಕ್ತಿ ಭಾವದಿಂದ ಪೂಜೆ ಕೈಗೊಂಡು ಪುನೀತರಾದ್ರು ನಮ್ಮೂರಲ್ಲಿ ಪ್ರತಿ ವರ್ಷ ಶನಿವನ್ ಜಾತ್ರೆ ನಡೆಯುತ್ತೆ ತುಂಬಾ ಶಕ್ತಿಶಾಲಿ ಅಂತ ದೇವರು ಇದು ಏನೇ ಅಂದ್ಕೊಂಡ್ರು ಸಹ ನೆರವೇರುತ್ತೆ ಪ್ರತಿ ವರ್ಷನೂ ಈ ಜಾತ್ರೆ ನಡೆಯುತ್ತೆ ನಾವು ನಡೀತಾ ಇದೆ ನಾವು ಪ್ರತಿ ವರ್ಷನೂ ಮಾಡಿ ವಿಶೇಷತೆ ಅಂದ್ರೆ ನಾವು ಮನಸಲ್ಲಿ ಏನೇ ಅಂದ್ಕೊಂಡು ಆರ್ಗೆ ಮಾಡ್ಕೊಳ್ಬೋದು ಅದು ಕಾಮನ ಪೂರ್ಣಮಿ ಎಂದು ಶಿವಕುಮಾರ ಸ್ವಾಮಿ ಅಮೃತ ಹಸ್ತರಿಂದ ನಮ್ಮ ಪೂಜ ತಂದೆಯವ ತಂದೆಯವರಾದ ಆರಂಗಯ್ಯನವರು ನಿರ್ಮಿಸಿದ ಶ್ರೀ ಶಿನೇಶ್ವರ ಸ್ವಾಮಿ ಸನ್ನಿಧಾನ ಈ ಕೆಂಗನಹಳ್ಳಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಿಂದ ನಲವತ್ಮೂ ಈಗ ನಲವತ್ಮೂರು ವರ್ಷ ಆಗಿದೆ ಅಂದಿನಿಂದ ಹಿಂದಿವರೆಗೂ ಪ್ರತಿ ವರ್ಷವೂ ಯಾತ್ರೆ ವಿಜೃಂಭಣೆಯಿಂದ ನಡೀತದೆ ಮಕ್ಕಳಿಂದವರಿಗೆ ಮಕ್ಕಳಾಗಿದೆ ಆರೋಗ್ಯ ಬಗ್ಗೆ ಮುಟ್ಟಿದ್ದಾನೆ ಸ್ವಾಮಿ ಮಳೆ ಬೆಳೆ ಆಗಿದೆ ಸಂತಾನ ಭಾಗಿಯಾಗಿದೆ ಎಲ್ಲ ಅನುಕೂಲ ಮಾಡ್ಕೊಡ್ತಾ ಇದ್ದೀನಿ ಸ್ವಾಮಿ ಸ್ವಾಮಿ ಬಹಳ ಸತ್ಯವಾಗಿದೆ ಎರಡು ದಿನ ಮೊದಲು ಮೂರು ದಿನ ನಡೆಯೋದು ಈಗ ಎರಡು ದಿನ ನಡೀತಾ ಇದೆ ಸ್ವಾಮಿ ಓಮ ಪುಣ್ಯಾಹ ಅಭಿಷೇಕ ಆರತಿ ಮತ್ತು ತೀರ್ಥ ಪ್ರಸಾದ ವಿನಯೋಗ ಮಣೆವು ಮತ್ತೆ ಸ್ವಾಮಿ ರಥೋತ್ಸವ ಅಂದಾನ ತದನಂತರ ಅಂದಾನ ಮತ್ತೆ ಅನ್ನ ನಾಟಕ ಪ್ರದರ್ಶನ ಪ್ರದರ್ಶನವಾಗುತ್ತದೆ ಬಹಳ ಸತ್ಯವಾಗಿದ್ದಾನೆ ಏನು ಕೇಳಿದ್ರು ಒಳಗೆ ಕೊಡ್ತಾನೆ ಸ್ವಾಮಿ ಆಗಂಗಿದ್ರೆ ಬಲಗಡೆ ಹೋಗಿ ಕೊಡ್ತಾನೆ ಆಗಲ್ಲ ಅಂದರೆ ಎಡಗಡೆ ಹೋಗಿ ಕೊಡ್ತಾನೆ ಭಾಳ ಸತ್ಯವಾಗಿದೆ ಸ್ವಾಮಿ ಮಕ್ಕಳಿದ್ದಾಗ ಮಕ್ಕಳಾಗಿದೆ ಉದ್ಯೋಗ ಇದ್ರೆ ಉದ್ಯೋಗ ಕೊಡ್ತಾಯಿದ್ದಾನೆ ಹಿಂದಿನವರೆಗೂ ಸತ್ಯವಾಗಿ ನಡ್ಕೊತ ಇದ್ದೀವಿ ಸ್ವಾಮಿ ನಿಮ್ಮ ಹೆಸರು ನಮ್ಮ ಹೆಸರು ರಾಮಕೃಷ್ಣ ಅರ್ಚಕರು ಒಟ್ಟಾರೆ ಕೆಂಗನಹಳ್ಳಿಯಲ್ಲಿ ಪ್ರತಿ ವರ್ಷ ನಡೆಯುವ ಶನಿ ಮಹಾತ್ಮ ದೇವರ ಜಾತ್ರೆ ವಿಶೇಷವಾಗಿತ್ತು ಅಷ್ಟೇ ಅಲ್ಲ ಜಾತ್ರೆ ಸಮಯದಲ್ಲಿ ರಾಜ ಸತ್ಯರ್ವತ ಅಥವಾ ಶನಿ ಪ್ರಭಾವ ಎಂಬ ಪೌರಾಣಿಕ ನಾಟಕ ಮಾಡ್ತಾರೆ ಗ್ರಾಮದ ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ ಪ್ರಶಾಂತ್ ಕೆಂಗನಹಳ್ಳಿ ನ್ಯೂಸ್ ಕನ್ನಡ ನೆಲಮಂಗಲ